Mangaluru will act as a hub and spoke model for Udupi and Manipal sir. ಹಾಗೆ ಹುಬ್ಳಿ, ಬೆಳಗಾವಿ, ಧಾರವಾಡ, ಕಲಬುರಗಿ, ಬಳ್ಳಾರಿನಲ್ಲೂ, ಮೈಸೂರು ಎಲ್ಲ ಕಡೆ ಮಾಡ್ತಾ ಇದೀವಿ ಅಧ್ಯಕ್ಷರೇ. ಮಂಗಳೂರಿನಲ್ಲಿ ಸಾಕಷ್ಟು ಪೊಟೆನ್ಷಿಯಲ್ ಇದೆ. ಇದು ಲ್ಯಾಂಡ್ ನಮ್ದಿರೋದ್ರಿಂದ ಫಸ್ಟ್ ಮೂವರ್ ಅಡ್ವಾಂಟೇಜ್ ನಾವು ಕೊಡಲೇಬೇಕಾಗುತ್ತೆ ಸರ್. ಸ್ವಲ್ಪ ಸರ್ಕಾರಕ್ಕೆ ಲಾಭ ಆಗಲಿಲ್ಲ ಅಂದ್ರೂ ಕೂಡ we have to ensure we take that leap of faith. ನೀವು ಹೇಳ್ದಂಗೆ ನಾವು ಲ್ಯಾಂಡ್ ಕೊಡ್ತಾ ಇದ್ದೀವಿ, ಆ ಇನ್ ಯಾರು ಯಾರು ನಿಮ್ಮ ಪ್ರೈವೇಟ್ ಇನ್ವೆಸ್ಟರ್ ಅವ್ರು ಬಂದು ಅವ್ರು ಬಿಲ್ಡಿಂಗ್ ಮಾಡ್ತಾ ಇದ್ದಾರೆ. ಅವರು ಹಾಗೆ ಬರ್ತಾ ಇಲ್ಲ, ಅವರು ಯಾರು ಕೂಡ they are not into welfare, they are into profit only. So ಆದ್ರಿಂದ ನಾವು ಕೂಡ ಅವ್ರಿಗೆ ಸಹಕಾರ ಮಾಡ್ತಾ ಇದ್ದೀವಿ. ಅವರಿಗೆ ಮಾರ್ಕೆಟ್ ಆಕ್ಸೆಸ್ ಪ್ರೋಗ್ರಾಮ್ನಲ್ಲಿ ನಾವು ಇನ್ಕ್ಲೂಡ್ ಮಾಡ್ತಾ ಇದ್ದೀವಿ, ಬಂಡವಾಳ ತರ್ಲಿಕ್ಕೆ ನಾವು ಅವಕಾಶ ಮಾಡ್ತಾ ಇದ್ದೀವಿ. ನ್ಯಾನೋ ಜಿ ಸಿ ಸಿಸ್ ಅಂದರೆ ಅಂದರೆ ನ್ಯಾನೋ ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಸ್ ಅಂತ ನಾವು ನಿಮ್ಮ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರೋ ಹಾಗೆ ಅಧ್ಯಕ್ಷ ಅಧ್ಯಕ್ಷರೇ, ಅಲ್ಲಿ ಒಂದು ಡೆನ್ಮಾರ್ಕಿನ ಒಂದು ಹೆಲ್ತ್ ಜಿ ಸಿ ಸಿ ಈಗ ಸಾವಿರ ಎಂಟುನೂರ ಮೂವತ್ತೈದು ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ, including the top leadership of Denmark sits in Mangaluru. So ನೀವು ಹೇಳಿದ್ದೆಲ್ಲ ನಾವು ಮತ್ತೊಮ್ಮೆ ಪರಿಶೀಲನೆ ಮಾಡ್ತೀವಿ. ಆದರೆ ನಾವು ಇದೇ ನೀವೇನು ಹೇಳ್ತಾ ಇದ್ರ ಹನ್ನೆರಡು ಪರ್ಸೆಂಟ್ ಕೊಡಬೇಕಾಗಿತ್ತು ಅಥವಾ ಫಿಫ್ಟಿ ಫೋರ್ ರುಪೀಸ್ ವರ್ಕೌಟ್ ಆಗ್ತಾ ಇಲ್ಲ, ಅದು ನಾವು ನೋಡೋಣ ಅಧ್ಯಕ್ಷರೇ. ಈಗ ಪ್ರಾರಂಭ ಆಗಲಿ, ಕೆಲಸ ಪ್ರಾರಂಭ ಆಗಲಿ, ಅದಾದ್ಮೇಲೆ ಏನಾದರೂ ಸರಳೀಕರಣ ಮಾಡಬೇಕು ಅಂದರೆ ಮಾಡೋಣ.
Consult ಮಾಡಿ.
But as of now sir, we have consulted every builder, we have consulted CREDAI, we have in fact Karnataka digital economy ಮಿಷನ್ದವರಿಗೆ ಅಲ್ಲೇ ನಾವು ಬಿಟ್ಟಿದ್ದೀವಿ. ನಮ್ಮ ಅಶ್ವಥ್ Narayan ಸಾಹೇಬರು ಕೂಡ ಇಲ್ಲಿ ಕೂತಿದ್ದಾರೆ, ಅವರು ಕೂಡ ಅವರು ಸಚಿವರಿದ್ದಾಗ ಅವರು ಕೂಡ ಇದು ಪ್ರಯತ್ನ ಮಾಡಿದರು.
Okay, next ಅವರ ಪ್ರಶ್ನೆ.
ಸೊ ಇವಾಗ ಎಲ್ಲ ಕನ್ಸಾರ್ಷಿಯಮು, ಇಂಡಸ್ಟ್ರಿ, ಜಿ ಸಿ ಸಿ ಅವರು, ಕೆಡೆಮ್ ಅವರು ಮತ್ತು ಲೋಕಲ್ ಸ್ಟೇಕ್ ಹೋಲ್ಡರ್ಸ್ ಎಲ್ಲರೂ ಒಗ್ಗ ಒಟ್ಟಿಗೆ ಇದನ್ನ ಮಾಡಿದ್ದೀವಿ. It is taken me one year sir. So we will try this sir. If there is any course correction that is required, ಅದನ್ನು ನಾವು ಮಾಡೋಣ ಸರ್.
Okay,
ಇಲ್ಲಿದ್ರೆ ನಾವು ನಮ್ದು ಇಂಟೆನ್ಷನ್ ಏನು ಸರ್, ಸರ್ಕಾರದ್ದು ಉದ್ಯೋಗ ಸೃಷ್ಟಿ ಆಗಬೇಕಲ್ಲಿ, ಅಲ್ಲಿ ನಮಗೆ ಬಂಡವಾಳ ಬರಬೇಕು.
economic.
ಇದನ್ನ ಎಕ್ಸಾಂಪಲ್ ಮಾಡಿಬಿಟ್ಟು ನಾವು ಉಡುಪಿ ಮಣಿಪಾಲ್ನಲ್ಲೂ ಮಾಡ್ತಾ ಇದ್ದೀವಿ ಸರ್. ಈಗಾಗಲೇ ಮತ್ತೆ ಮೊನ್ನೆ centre of excellence for aqua
Okay,
ಅಧ್ಯಕ್ಷರೇ
marine ಕೂಡ ನಾವು
ಸಭಾಧ್ಯಕ್ಷರೇ
ಆಯ್ತು, ಎಲ್ಲ ಉತ್ತರ ಕೊಟ್ಟಿದ್ದಾರೆ.
ಪ್ರಾರಂಭ ಮಾಡಿದ್ದೀವಿ ಅಲ್ಲಿ.
ಎಲ್ಲಿ ಬೇಡ
ಸಭಾಧ್ಯಕ್ಷರೇ ಈಗ ನಾನು ಕೇಳಿದ ಪ್ರಶ್ನೆನೇ ಬೇರೆ, ನಾನು ನನ್ನ ಡೌಟ್ಸೇ ಬೇರೆ ಮಂತ್ರಿಗಳ ಹತ್ರ ಕೇಳಿದ್ದು.
ಕೂತ್ಕೊಳ್ಳಿ.
ನಾನು ಹೇಳಿದ್ದೇನಂತ ಹೇಳಿದ್ರೆ, what model you have given here
What is ಅವ್ರು ಹೇಳಿದ್ರು ಮತ್ತೆ ಕೆಚಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಮಾತಾಡುವ ಅಂದ್ರೆ ಟೆಕ್ನಿಕಲ್ Issues ಇದೆ.
sir. ಇದನ್ನ ಈ ಈಗ ಒಂದ್ಸತಿ ಕೆಲಸ ಶುರುವಾಗ್ಲಿ ಹೇಳಿದ್ರಲ್ಲ, ಬಿಡ್ಡರ್ಸು ಈ ರೀತಿಯನ್ನು ಕೊಟ್ಟಾಗ, ಈ ರೀತಿಯ ಅನ್ ಡಿಸಾರ್ಡರ್ ಇರುವಂತ ಸಮಯದಲ್ಲಿ ಬಿಡ್ಡರ್ಸು ಹಿಂದೆ ಮುಂದೆ ನೋಡ್ತಾರೆ. They are not
ಅಲ್ಲ, ಅವ್ರು ಕರೆದು ಮಾತಾಡ್ತಾ
ಈಗಾಗಲೇ
confident. ಈಗ
ಹೇಳಿದಾರಲ್ಲ, ಇಲ್ಲಿ call and talk.
ಈಗ ಟ್ರಾನ್ಸಾಕ್ಷನ್ Adviser ಅವ್ರಿಗೆ ಮುಂದೆ ಮಾಡಿಬಿಟ್ಟೆ, ಬಿಡ್ಡರ್ಸ್ ಅವರಿಗೆಲ್ಲ ಮಾತಾಡ್ಬಿಟ್ಟೆ ಇದು ಮಾಡಿರೋದು ಸರ್.
ಸರ್, ಒಂದ್ minute, regarding regarding
ಅಕಸ್ಮಾತ್ ಏನಾದರೂ ನಿಮಗೆ ಅನಿಸಿದ್ರೆ ಇದು ಪ್ರಾಜೆಕ್ಟ್ ಟೇಕ್ ಆಫ್ ಆಗ್ತಾ ಇಲ್ಲ ಅಂದ್ರೆ we will definitely revisit.
Okay,
sir regarding that point.
sir, ಅಧ್ಯಕ್ಷರೇ ಅಧ್ಯಕ್ಷರೇ ಒಂದು ಅದಕ್ಕೆ ಅಧ್ಯಕ್ಷ.
doctor Ashwath Narayan.